ನಮಸ್ಕಾರ ಸಾಹೇಬ್ರ, ತಮ್ಮ ಹೆಸರು?
ನಮಸ್ಕಾರ, ನಮ್ಮ ಮಲ್ಲನಗೌಡ ದೊಡ್ಡಪ್ಪಗೌಡ ಪಾಟೀಲ್, ತಾಳಿಕೋಟಿ ಹತ್ರ ತಮದಡ್ಡಿ ಅಂತ ಊರು, ತಾಳಿಕೋಟಿ ತಾಲೂಕ, ಬಿಜಾಪುರ ಡಿಸ್ಟಿಕ್. ಈಗ ಇಲ್ಲಿ ಇರೋದು ಹುಬ್ಬಳ್ಳಿ ವಿದ್ಯಾನಗರದಲ್ಲಿ, old income tax office road.
ಈ ಹಿಂದೆ ತಾವು ದೊಡ್ಡಾಟ ನೋಡಿದ್ರಿ ಸರ್?
ಹಾ, ನಮ್ ತಾಳಿಕೋಟೆ ಕಡೆ ಬಹಳ ಆಗ್ತಿದ್ವು ಅವಾಗ. ಈಗ ಸ್ವಲ್ಪ ಅದ್ರದ್ದು ಹಳಿ ಹೋದಂಗ ಆಗಿದಾವು, ಕಡಿಮೆ ಆಗಿದಾವು. ಈಗ ಇದನ್ನ ನೋಡಿ ಬಹಳ ಖುಷಿ ಆಯ್ತು, ಇಲ್ಲಿ ದೊಡ್ಡಾಟ ನೋಡಿ, ಈ ಹುಬ್ಬಳ್ಳಿಯಲ್ಲಿ ಇದು ಆಶ್ರಮದಲ್ಲಿ ನೋಡಿ.
ನಿಮ್ಮ ಹೆಸರೇನ್ರಿ?
ಮಹಾದೇವರೆಡ್ಡಿ ದ್ಯಾವನಕಟ್ಟಿ ಅಂತ ರೀ.
ತಮ್ದು ಊರು ಸರ್?
ನಮ್ದು ಕಾಲುವೆ ಕಲ್ಲಾಪುರ ರೀ, ಹಾನಗಲ್ ತಾಲೂಕು, ಹಾವೇರಿ ಜಿಲ್ಲಾ.
ಹಾ ಹಾ ಹಾ. ಈ ಕಡೆ ಏನ್ ಬಂದಿದ್ರಿ ಸರ್?
ಇಲ್ಲಿ ನಮ್ ಮಗ ಇದ್ದಾನ್ರಿ, ನಮ್ಮ ಮಗನ್ ಮನಿಗ್ ಬಂದಿದ್ದೀರಿ.
ಹಾ.
ಹಂಗೆ ಇಲ್ಲಿ ಫಂಕ್ಷನ್ ನಡೀತಲ್ಲ, ದೊಡ್ಡಾಟ ಫಂಕ್ಷನ್ ನಡೆದಿತ್ತು.
ಹಾ.
ಅದನ್ನ ದೊಡ್ಡಾಟ ನೋಡೋಣ, ನಾವು ನೋಡಿರ್ಲಿಲ್ಲ, ಬಹಳ ವರ್ಷ ಆಯ್ತು, ನೋಡೋಣ ಅಂತ ಬಂದಿದ್ದೇವೆ.
ಹಾ ಹಾ. ಅಂದ್ರೆ ಈ ಹಿಂದೆ ತಾವು ನೋಡ್ಕೊಂತ ಬಂದಿರಿ ದೊಡ್ಡಾಟ?
ಹಿಂದ ಹಾ ನೋಡಿದಿತ್ರಿ. ಸಣ್ಣಾಟ ನಮ್ಮಲ್ಲಿ ಬಾಳ ರೀ.
ಹಾ ಹಾ.
ಸಣ್ಣಾಟ ಅದ್ರೊಳಗ ಹೇಮರೆಡ್ಡಿ ಮಲ್ಲಮ್ಮ ಇದು ಎಲ್ಲ ಸಣ್ಣಾಟ ಬಾಳ ಆಡ್ತಾರ್ರಿ.
ಹಾ ಹಾ ಹಾ. ಈಗ ಸಾಹೇಬ್ರು ತಾವು ದೊಡ್ಡಾಟ ನೋಡು ಅಂತೇಳಿ ಬಂದು ನೋಡಿದ್ರಿ, ನೋಡಿದ್ಮೇಲೆ ನಿಮ್ಗೆ ಏನ್ ಸರ್ ಇದು ದೊಡ್ಡಾಟದ ಬಗ್ಗೆ ತಮ್ಮ ಅಭಿಪ್ರಾಯ?
ಈಗ ಸಮೀಪದೊಳಗಂದ್ರೆ ಇತ್ತೀಚಿನ ವರ್ಷದೊಳಗಂತೂ ದೊಡ್ಡ ಆಟ ಸಣ್ಣ ಆಟ ಯಾವ ಇಲ್ಲ ಇಲ್ರಿ. ಈ ಹಳ್ಳಿಯೊಳಗ್ ಬೆಳಿಬೇಕಾಗಿತ್ತವೆಲ್ಲ, ಆದ್ರೆ ಅಲ್ಲೇ ನಶಿಸಿ ಹೋಗಿಂತೈತಿ. ಈಗ ನಿಮ್ಮ ಪ್ರಯತ್ನ ಏನೈತಲ್ಲ ಬಹಳ ಒಳ್ಳೇದಾಗೈತಿ ಇದ್ ಮಾಡಿದ್ ಇಲ್ಲಿಂದ.
Okay sir, thank you very much sir. Sir ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಶಂಕರಯ್ಯ ವಿರೂಪಾಕ್ಷಯ್ಯ ಕಲ್ಲೋಳಿ ಮಠ.
ತಮ್ಮ
ನಾನು ನಿವೃತ್ತ high school head master, Shiggaon taluk ದುಂಡಸಿಯಲ್ಲೇ ಇದ್ದೆ ಗುರುಗಳು.
ಹಾ ಹಾ. ಹಾ ಹಾ.
ಈ ಸದ್ಯ ನಾನು ನಿವೃತ್ತಿಯಾಗಿ 17 ವರ್ಷ ಆಯ್ತು, ನವನಗರದಲ್ಲಿ ವಾಸವಾಗಿದ್ದೇನೆ.
ಹಾ.
ಮೊನ್ನೆ ಪೇಪರ್ನಲ್ಲಿ 24ನೇ ತಾರೀಕಿಗೆ ಈ ಅಂಗೋಲಿಮಾಲ ಬಯಲಾಟ ಐತಿ ಅನ್ನೋ ಗೊತ್ತಾಯ್ತು, ಅದಕ್ಕೆ ನೋಡ್ಲಿಕ್ಕೆ ಅಂತ ಬಂದಿದ್ದೆ.
ಸಾಹೇಬ್ರ, ಈ ಹಿಂದೆ ತಾವು ದೊಡ್ಡಾಟ ಎಲ್ಲ ನೋಡಿದ್ರ?
ದೊಡ್ಡಾಟ ನೋಡೋದು ಅಷ್ಟೇ ಅಲ್ಲ, ನಮ್ ದುಂಡ್ಸಿ ಒಳಗೆ ನಾನು 82ನೇ ಇಸ್ವಿ ಒಳಗೆ ದೊಡ್ಡಾಟ ಒಂದು ಮೇಳ ಅಂದ್ರೆ ಸುಮಾರು ಒಂದು 10 ತಂಡಗಳು 10 ದಿವಸ ಅದನ್ನ ಆಯೋಜನೆ ಮಾಡಿದ್ವಿ.
ಹಾ
ಸೊಲಬಕ್ಕನವರಂತೆ ಅವರ ಸಹಯೋಗದೊಂದಿಗೆ, ಅವ್ರ ನಮ್ಮ ಸ್ನೇಹಿತರು ತೀರ್ಕೊಂಡಾರ ಅವರು, ಅವ್ರ ಸ್ನೇಹಿತರು ಅವರ ಒಂದು ಸಹಯೋಗದೊಂದಿಗೆ ನಾವು ಒಂದು ದೊಡ್ಡಾಟ ಮಹೋತ್ಸವವನ್ನು ಮಾಡಿದ್ವಿ.
ಹಾ.
ಅದರಲ್ಲಿ ಕಬ್ನೂರ್ ಅವರದು ದೇವಿ ಮಹಾತ್ಮೆ ಅಂತಕ್ಕಂಥದ್ದು ಬಹಳ ಬಹಳ ಸುಂದರವಾದಂತಹ ಒಂದು ಪ್ರದರ್ಶನ ಮಾಡಿದ್ರು. ಅದನ್ನು ಕೂಡ ಇಲ್ಲಿ ಮಾಡಿಸ್ಲಿ ಅಂತಕೊಂಡು ನಾನು ನಿಮ್ಗೆ ವಿನಂತಿಸ್ಕೊಳ್ತಾ ಇದ್ದೇನೆ.
ಸರ್, ಈಗ ತಾವು ಹಿಂದೆ ದೊಡ್ಡಾಟ ಆಡ್ಸಿದ್ರಲ್ಲ, ಆ ದೊಡ್ಡಾಟಕ್ಕೆ ಈ ದೊಡ್ಡಾಟಕ್ಕೆ ಏನಾರ ಫರಕ್ ಅನ್ಸೈತಿ?
ಐತಿ, ಫರ್ಕ್ ಐತಿ. ಇದು ನಿಮ್ಮದು ಒಂದು ಹೊಸ ಪ್ರಯೋಗ ಇದು. ಯಾಕಂದ್ರೆ ಈ ಇಂಥ ಕೆಲವೊಂದು ಕಥೆಗಳು ದೊಡ್ಡಾಟ ಮೊದಲು ಇದ್ದಿಲ್ಲ. ಕೇವಲ ಪೌರಾಣಿಕ ಐತಿಹಾಸಿಕ ಹಿನ್ನೆಲೆಯ ಒಂದು ದೊಡ್ಡಾಟಗಳಾಗಿದ್ವು. ಆದ್ರೆ ಇದು ಇದಿದ್ದಿಲ್ಲ. ಈ ನೀವು ಅಂಗುಲಿ ಮಾಲಂದ ಒಂದು ಒಂದು ಈ ಸನ್ನಿವೇಶವನ್ನ ನೀವು ಉಪಯೋಗ ಮಾಡ್ಕೊಂಡಿರಲ್ಲ, ಇದು ನನಗನ್ಸೋ ಮಟ್ಟಿಗೆ ಸ್ವಲ್ಪ ಸಣ್ಣಾಟದ ಟೈಪ್ ಬಂದೈತಿ. ಯಾಕಂದ್ರೆ ದೊಡ್ಡಾಟ ಅಂದ್ರೆ ಭುಜಕಿರೀಟ ಅವನ್ನೆಲ್ಲ ಕಟ್ಕೊಂಡು ಕುಡಿದ್ರೆ ದೊಡ್ಡಾಟ ಅಂತಕ್ಕಂಥದ್ದು ಒಂದು ನಮ್ಮ ಕಲ್ಪನೆ, ನಮ್ಮ ಕಣ್ಣು ಮುಂದೆ ಬರ್ತಕ್ಕಂಥ ಚಿತ್ರಗಳವು. ಆದ್ರೆ ಅದು ಹಂಗಿಲ್ಲ ಈಗ ಇದೆ. ಆದ್ರೆ ಇದು ಕೂಡ ಒಂದು ಉತ್ತಮವಾದಂತಹ ಒಂದು ಪ್ರಯೋಗ ಅಂತಕೊಂಡು ನಾನು ಅನಿಸ್ತೈತಿ. ಜಗದೀಶ್ ಅವರೇ, ನಿಮ್ಮ ಒಂದು ಹೊಸ ಪ್ರಯತ್ನ ಬಹಳ ನನಗೆ ಖುಷಿ ಕೊಟ್ಟೈತಿ. ಯಾಕಂದ್ರೆ ಇಲ್ಲಿಯವರೆಗೆ ಈ ದೊಡ್ಡಾಟ ಇಂಥ ಒಂದು ಸನ್ನಿವೇಶಗಳು ಇದ್ದಿಲ್ಲ. ನೀವು ಇದನ್ನ ಹೊಸ ಕಥೆಗಳನ್ನ ದೊಡ್ಡಾಟಕ್ಕೆ ಅಳವಡಿಸಿ ನೀವೇನು ಹೊಸ ಪ್ರಯೋಗ ಮಾಡಾಕ್ತಿಲ್ಲ. ಇದು ಈಗಿನ ಜನತೆಗೆ, ಯಾಕಂದ್ರೆ ನಮ್ ಜನತೆಗೆ ಟೈಮ್ ಎಲ್ಲಿಗೆ ಎಲ್ಲರಿಗೂ ಶಾರ್ಟ್ ಆಫ್ ಟೈಮ್, ಅದಕ್ಕೆ ಸಂಕ್ಷಿಪ್ತವಾಗಿ ಇದನ್ನ ಮುಗಿಸ್ಬೇಕಂತಕ್ಕಂಥ ಒಂದು ನೀವು ಪರಿಕಲ್ಪನೆ ಇಟ್ಕೊಂಡು ಮಾಡಿರಲ್ಲ, ನೀವು ಕರೆ ಒಳ್ಳೆಯ ಪ್ರಯತ್ನ ಇದು. ಇಂಥ ನೀವು ಪ್ರಯತ್ನಗಳಿಗೆ ನೀವು ದೇವರು ಯಶಸ್ಸು ಕೊಡ್ಲಿ ಅಂತ ಕೊಂಡು ನಾ ಭಾವಿಸ್ತೇನೆ.
ಸರ್, ತಮ್ಮ ಹೆಸರು?
S V Pattana Shetty, Professor S V Pattana Shetty.
ತಮ್ದು ಪ್ರಾಪರ್ ಸರ್?
ಹಾವೇರಿ ಜಿಲ್ಲಾ, ಗುಂಡೇನಹಳ್ಳಿ ಗ್ರಾಮ, ಹುಬ್ಬಳ್ಳಿ ವಾಸಿ.
ಸರ್, ಈ ಹಿಂದೆ ತಾವು ದೊಡ್ಡಾಟ ನೋಡ್ತಿದ್ರಿ?
ನೋಡಿದ್ದೆ, ಸಣ್ಣವರಿದ್ದಾಗ ಅನೇಕ ಬಾರಿ ನೋಡಿದ್ದೇನೆ. ಈ ಆಟ ಅತಿ ಸರಳವಾಗಿ ದೊಡ್ಡ ಆಟವನ್ನು ಆಡಿದಂತಹ ರಮೇಶ್, ಡಾಕ್ಟರ್ ರಮೇಶ್ ಹಾಗೂ ಅವರ ಸಂಗಡಿಗರಿಗೆ ಹೃತ್ಪೂರ್ವಕವಾದ ಧನ್ಯವಾದಗಳು. ಜಾನಪದ ಕಲೆಯನ್ನ ಉಳಿಸಿ ಬೆಳೆಸುವಂತಹ ಈ ಕಾರ್ಯದಲ್ಲಿ ಅವರಿಗೆ ನಾವೆಲ್ಲರೂ ಸಹಕರಿಸೋಣ, ಅದನ್ನು ಉಳಿಸೋಣ, ಬೆಳೆಸೋಣ.
ಸರ್, ತಾವು ಈ ಹಿಂದೆ ದೊಡ್ಡಾಟ ನೋಡಿದಕ್ಕೂ ಇದಕ್ಕೆ ಏನಾದ್ರು ಚೇಂಜಸ್ ಕಾಣ್ತಾ?
ಆಗ ದೊಡ್ಡಾಟದಲ್ಲಿ ಲೈಟು ಮತ್ತು ಮೈಕುಗಳ ಸೃಷ್ಟಿ ಬಿದ್ದಿಲ್ಲ. ಈಗ ಅದರ ಮೂಲಕವಾಗಿ ಲೈಟ್ ಮತ್ತು ಮೈಕುಗಳ ಮೂಲಕ ದೊಡ್ಡಾಟ ಮತ್ತಷ್ಟು ಆಕರ್ಷಕವಾಗಿ ಕರೆದನ್ನು ಕೊಂಡಿದ್ದೇನೆ. ಅವಾಗ ಕೇವಲ ಎಲ್ಲಾನು ಲೈಟ್ ನಲ್ಲಿ, ಪೆಟ್ರೋಮ್ಯಾಕ್ಸ್ ದೀಪಗಳಲ್ಲಿ ದೊಡ್ಡಾಟವನ್ನು ಆಡ್ತಾ ಇದ್ರು. ಈಗ ಲೈಟ್ ಮೈಕುಗಳ ಮೂಲಕವಾಗಿ ದೊಡ್ಡಾಟ ಅತ್ಯಂತ ಆಕರ್ಷಕವಾಗಿ ಕಾಣ್ತಾ ಇದೆ. ಇದನ್ನ ಉಳಿಸಿ ಬೆಳೆಸಬೇಕು, ಅದರ ಮೂಲಕ ನಾವೆಲ್ಲ ಬೆಂಬಲಿಸಬೇಕು ಅಂತ ನಾನು ಆಶೆ ಪಡ್ತೇನೆ.
Thank you sir, thank you sir. ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಸುನಿಲ್ ಕುಮಾರ್ ಪಾಟೀಲ್ ಅಂತೇಳಿ. ನಾವು ಇಲ್ಲಿ ಹುಬ್ಳಿಯವರು. ಇಲ್ಲಿ ರಂಭಾಪುರಿ ಕಲ್ಯಾಣ ಮಂಟಪ ಪಕ್ಕದಲ್ಲೇ ಇರೋದು ನಾವು. ಈ ಒಂದು 10-15 ವರ್ಷದಿಂದ ನಾವು ಇಲ್ಲಿ ಬರ್ತಾ ಇದ್ದೀವಿ ರಾಮಕೃಷ್ಣ ಆಶ್ರಮದಲ್ಲಿ. ಈ ರೀತಿ ಕಾರ್ಯಕ್ರಮಗಳು ವರ್ಷ ವರ್ಷ ಆಗ್ತಾನೆ ಇರ್ತದೆ. ಬಟ್ ಈ ವರ್ಷ ಇದೊಂದು ದೊಡ್ಡಾಟದ ಕಾರ್ಯಕ್ರಮ ಇಟ್ಟದು.
ಜನರಿಗೆ ಪ್ರೋತ್ಸಾಹ ಆಗಿತ್ತು. ಈ ರೀತಿ ಎಲ್ಲ ನಾವು ಈಗ ಮರೀತಾ ಇದ್ದೀವಿ ಜನನ. ದೊಡ್ಡಾಟ ಅಂದ್ರೆ ಏನಂತ ಜನಕ್ಕೆ ಗೊತ್ತಿಲ್ಲ. ಏನು ಸ್ವಲ್ಪ ದಿವಸಕ್ಕೆ ಆಕಳ ಅಂದ್ರೆ ಏನಂತ ಗೊತ್ತಾಗುದಿಲ್ಲ ಮಕ್ಕಳಿಗೆ. ಆ ರೀತಿಯಲ್ಲಿ ಈ ದೊಡ್ಡಾಟವನ್ನು ತೋರಿಸಿ ಇಲ್ಲಿ ಜನಕ್ಕೆ ಒಂದು ಇದು ಒಂದು ಒಂದು ಕಾರ್ಯಕ್ರಮ ಐತಿ, ನಮ್ದು ಆದಂತ ಒಂದು ಹಳೆಯದು ಪದ್ಧತಿ ಪ್ರಕಾರ ದೊಡ್ಡಾಟ ಇದೆ ಅನ್ನೋದು ಜನಗಳಿಗೆಲ್ಲ ಗುರುತು ಮಾಡಿಕೊಟ್ರು. ಇದನ್ನ ಬೆಳೀಲಿ ಅಂತ ಹೇಳಿ ನಾನು ದೇವರಲ್ಲಿ ಆಶಿಸ್ಕೊಳ್ತೀನಿ.
ಸರ್, ತಮ್ಮ ಮಕ್ಕಳದ್ದು ಯಾರು ಈಗ ಕಲೆ ಕಲಿಬೇಕಂದ್ರೆ ಕಳಿಸ್ಕೊಡ್ತೀರಿ ಸರ್?
ಹೌದು, ಕಳಿಸ್ಕೊಡ್ತೀವಿ. ಯಾಕಂದ್ರೆ ನಾನು ಈ ಮಕ್ಕಳು ಈಗ ಇರೋದು ಒಂದ್ ಮಗಳಿದ್ದಾಳೆ, ಅವಳು ಓದ್ಲಿಕ್ಕೆ ಬಿಟ್ಟಿದ್ದೀನಿ. ಹೋದ್ಮೇಲೆ ಅವಳಿಗೂ ಇದು ಇಂಟ್ರೆಸ್ಟ್ ಇದೆ. ಬಟ್ ಅದನ್ನ ನಾವೆಲ್ಲ ಈ ಆಡಿಯೋದಲ್ಲಿ ನೋಡೋದು, ವಿಡಿಯೋದಲ್ಲಿ ನೋಡೋದ್ರೆ ಇದೆ, ಬೇರೆದ್ರಲ್ಲಿ ಎಲ್ಲಿ ಸಿಗ್ತಲ್ಲ. ಇವತ್ತು ನಾವು ರಿಯಲಿ ನೋಡಿದ್ಮೇಲೆ ನಮ್ಗೆ ಇದನ್ನ ಬೆಳಿಬೇಕು ಅಂತ ಹೇಳಿ ನಮ್ಮ ಆಸೆ ಅಷ್ಟೇ. ಎಲ್ಲರಿಗೂ ಮಕ್ಕಳಿಗೆ ಗೊತ್ತಾಗಲಿ ಅಂತ. ಎಲ್ಲರೂ ಟಿವಿ ವಿಡಿಯೋ ನೋಡಿ ಕಲಿತಾರೆ, ಬಟ್ ಅದು ಬೇಡ ಅಂತ ಇದನ್ನ ಚೆನ್ನಾಗಿರೋದು ಈ ಕಾರ್ಯಕ್ರಮದಿಂದ ಕಲೀಲಿ ಅಂತ ನಾನು ಆಶಿಸ್ತೇನೆ. ಮತ್ತೆ ನಿಮ್ಮ ಟೀಮಿಗೂ ನಿಮ್ಮ ಇವರಿಗೆಲ್ಲರಿಗೂ ಒಳ್ಳೇದಾಗ್ಲಿ. ದುರ್ಗಾದೇವಿ ಆಶೀರ್ವಾದ ನಿಮಗೂ ಇರಲಿ, ನಮಗೂ ಇರಲಿ ಅಂತ ಹೇಳಿ ನಮ್ಮ ಮಾತು.
ಟಿವಿ.
ನಮಸ್ಕಾರ ಸರ್, ತಮ್ಮ ಹೆಸರು?
ಜಯರಾಮಕೃಷ್ಣ. ನಾನು ಡಾಕ್ಟರ್ ನಾಗಲಿಂಗ್ ಮುರ್ಗಿ, ಶ್ರೀ ರಾಮಕೃಷ್ಣ ವಿವೇಕಾನಂದ ಆಶ್ರಮ, ಕಲ್ಯಾಣ ನಗರ, ಹುಬ್ಬಳ್ಳಿ ಇಲ್ಲಿಯ ಸ್ವಯಂ ಸೇವಕ.
ಸರ್, ಎಷ್ಟು ವರ್ಷದಿಂದ ಈ ಕಾರ್ಯಕ್ರಮ ನಡೀತಿದೆ?
ಶರನ್ನವರಾತ್ರಿ ಉತ್ಸವ ಕಳೆದ 17 ವರ್ಷಗಳಿಂದ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಇದೀಗ 18ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡಿದೆ. ಇಲ್ಲಿ ಸುಮಾರು 10 ದಿನಗಳ ಕಾಲ ಜಗನ್ಮಾತೆ ದುರ್ಗಾದೇವಿಯ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಆಯೋಜಿಸುವುದರ ಜೊತೆಗೆ ಬಹಳಷ್ಟು ಸ್ಥಳೀಯ ಕಲಾವಿದರಿಗೆ, ಈಗ ತಮಗೆಲ್ಲ ಗೊತ್ತಿರುವಂತೆ ದೊಡ್ಡಾಟ ನೋಡಿರ್ಬೋದು ನೀವು. ನಮಗಂತೂ ನೋಡಿದ್ದು ಬಹಳ ನೆನಪು ಕಡಿಮೆ. ಯಾಕಂದ್ರೆ ಆ ಕಲೆಗಳನ್ನ ಉಳಿಸುವ ಬೆಳೆಸುವ ನಿಟ್ಟಿನಲ್ಲಿ ನಮ್ಮ ಪರಂ ಪೂಜ್ಯ ಶ್ರೀ ಸ್ವಾಮಿ ತೇಜಾನಂದಜಿ ಮಹಾರಾಜ್ ಅವರು ಈ ಆಶ್ರಮದ ಅಧ್ಯಕ್ಷರು, ಅವರು ಇದೊಂದು ವಿನೂತನ ಪ್ರಯತ್ನಕ್ಕೆ ನಮಗೆಲ್ಲ ಸೂಚಿಸಿದ್ರು. ಇಲ್ಲ, ಈ ಬಾರಿ ಶರನ್ನವರಾತ್ರಿ ಉತ್ಸವಕ್ಕೆ ದೊಡ್ಡಾಟ ಕಲೆಯನ್ನ ನಮ್ಮ ಆಗಮಿಸಿದ ಬಹಳಷ್ಟು ಯುವ ಮಿತ್ರರು ಬಂದಿರ್ತಾರೆ, ಯುವ ಸಹೋದರರು. ಅವರಿಗೆ ದೊಡ್ಡಾಟ ಅಂದ್ರೆ ಏನಂತ ಗೊತ್ತಿರಂಗಿಲ್ಲ. ಹಿಂಗಾಗಿ ಆ ದೊಡ್ಡಾಟವನ್ನು ಪರಿಚಯಿಸುವುದರ ಮೂಲಕ ಬಹಳಷ್ಟು ಭಕ್ತರಿಗೂ ಕೂಡ ಎಷ್ಟೋ ಜನಕ್ಕೆ ದೊಡ್ಡಾಟ ಅಂದ್ರೆ ಏನಂತ ಗೊತ್ತಿಲ್ಲ. ಹಿಂಗಾಗಿ ಆ ಕಲೆಯನ್ನ ಪ್ರದರ್ಶನ ಈ ವೇದಿಕೆ ಮೇಲೆ ಅತಿ ಸೂಕ್ತ ಅಂತ ಅವರು ಇಂದು ನಾವು ಈ 2025ನೇ ಶರನ್ನವರಾತ್ರಿ ಉತ್ಸವದಲ್ಲಿ ದೊಡ್ಡಾಟ ಪ್ರದರ್ಶನ ಅಂಗುಲಿಮಾಲ ಆ ಪ್ರಸಂಗವನ್ನು ಹಮ್ಮಿಕೊಂಡಿದ್ದೆವು. ಹಿಂಗಾಗಿ ಬಹಳಷ್ಟು ಜನ ಅದನ್ನ ಖುಷಿ ಪಟ್ರು, ಇನ್ನೂ ಇನ್ನೂ ಬೇಕು ಇನ್ನೂ ಬೇಕಂತ ಇದ್ರು. ಹೀಗಾಗಿ ಈ ಪ್ರತಿ ವರ್ಷ ಈ ಶರನ್ನವರಾತ್ರಿ ಉತ್ಸವಕ್ಕೆ ನಾವು ಯಕ್ಷಗಾನ ಆಗಿರ್ಬೋದು, ದೊಡ್ಡಾಟ ಆಗಿರ್ಬೋದು, ಬಹಳಷ್ಟು ಜನಪದ ಕಲೆಗಳು, ಬಹಳಷ್ಟು ಕಾರ್ಯಕ್ರಮಗಳನ್ನ ಸ್ಥಳೀಯ ಕಲಾವಿದರಿಗೆ ನೀಡುವುದರ ಜೊತೆಗೆ ನಾವಿಲ್ಲಿ ಒಂದು ಉತ್ಸವದ ಒಂದು ರೀತಿಯಲ್ಲಿ ನಾವು ಯಾರು ಮೈಸೂರಿಗೆ ಹೋಗ್ಲಿಕ್ಕೆ ಆಗೋದಿಲ್ವೋ ಅವ್ರು ಖಂಡಿತ ಈ ಕಾರ್ಯಕ್ರಮಕ್ಕೆ ಬಂದ ಆ ಮೈಸೂರಿನ ಒಂದು ವಿಜೃಂಭಣೆ ಏನಿದೆಯೋ ಅದು ಇದು ಏನೋ ಬೇರೆ ಅಲ್ಲ, ಅಷ್ಟು ವಿಜೃಂಭಣೆಯಿಂದ ಇಲ್ಲಿ ಜಗನ್ಮಾತೆಯನ್ನ ಆರಾಧನೆ ಮಾಡೋದನ್ನ ತಾವೆಲ್ಲ ಕಾಣಬಹುದು.
ಈ ಶರನ್ನವರಾತ್ರಿ ಉತ್ಸವದೊಳಗ ನಾವು ಎದಕ್ಕೆ ಇದನ್ನ ದೊಡ್ಡಾಟವನ್ನ ಆಯೋಜಿಸಿದ್ವಿ ಅಂದ್ರ, ಬಹಳಷ್ಟು ಯುವ ಜನತೆ ಬಂದಿರುತ್ತೆ. ಅವರಿಗೆ ಈ ಪ್ರಸಂಗಗಳ ಮೂಲಕ ನಮ್ಮ ಹಿಂದಿನ ಪರಂಪರೆಯ ಪರಿಚಯಿಸೋದ್ರ ಮೂಲಕ ಅವರು ಕೂಡ ಈ ದೊಡ್ಡಾಟದ ಪರಿಚಯ ಮಾಡ್ಕೋಬೇಕು ಮತ್ತು ಈ ಕಲೆಯನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಯುವ ಮಿತ್ರರ ಜವಾಬ್ದಾರಿ ಬಹಳಷ್ಟಿದೆ. ಹೀಗಾಗಿ ಯುವ ಮಿತ್ರರು ಏನ್ ನೀವು ಕೊಡ್ತೀರೋ ಈಗ ಅದನ್ನು ಸ್ವೀಕಾರ ಮಾಡ್ತಾರ. ಹೀಗಾಗಿ ಆಶ್ರಮದ ವೇದಿಕೆ ಇದು ಬಹಳ ವಿಶೇಷ ವೇದಿಕೆ, ಪ್ರತಿಷ್ಠಿತ ವೇದಿಕೆ. ಇಲ್ಲಿ ಯುವಕರಿಗೆ ನಾವು ಈ ಕಲೆಯ ಪ್ರದರ್ಶನ ಮಾಡಿ ಅವರಿಗೆ ಪರಿಚಯಿಸಿದ್ರೆ ಅವರು ಕೂಡ ಅದನ್ನ ಮುಂದೆ ಪಾತ್ರಧಾರಿಗಳಾಗಿರ್ಬೋದು ಅಥವಾ ತಮ್ಮ ಕಾಲೇಜಿನಲ್ಲಿ ನಡೆಯುವಂತಹ ಕಾರ್ಯಕ್ರಮಗಳಲ್ಲಿ ಅದನ್ನ ಪ್ರದರ್ಶನವನ್ನ ಹಮ್ಮಿಕೊಳ್ಳಿಕ್ಕೆ ಅವಕಾಶ ಆಗಲಿ ಅಂತ ನಾವು ಇಲ್ಲಿ ಈ ವೇದಿಕೆಯಲ್ಲಿ ಆ ದೊಡ್ಡಾಟದ ಕಲಾವಿದರಿಗೆ ಜನಪದ ಕಲಾ ಟ್ರಸ್ಟ್ ಬಳಗ ಹುಬ್ಬಳ್ಳಿಯವರು ಬಹಳ ವಿಶೇಷವಾಗಿ ನಡೆಸಿಕೊಟ್ರು.
ನಮಸ್ಕಾರ ಸರ್, ತಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ಪ್ರಶಾಂತ್ ಚೌಡಾಪುರ್ ಅಂತ.
ಏನ್ ಸರ್ ವಿಶೇಷ ಇವತ್ತಿನ ನಿಮ್ಮ ಆಶ್ರಮದೊಳಗೆ?
ಇವತ್ತಿನ ವಿಶೇಷ ಕಳೆದ 18 ವರ್ಷಗಳಿಂದ ಇದೆ. ಶರನ್ನವರಾತ್ರಿ ಮಹಾ ಉತ್ಸವ ಅಂತೇಳಿ ಕಲ್ಯಾಣ ನಗರ ಹುಬ್ಬಳ್ಳಿಯಲ್ಲಿ ಪೂಜ್ಯ ಸ್ವಾಮೀಜಿ ರಘುವೀರ ಸ್ವಾಮೀಜಿಯವರು ಆರಂಭಿಸಿ ಒಂದು ನಮಗೊಂದು ಸತ್ ಸಂಪ್ರದಾಯನ ಮಾಡಿಸಿಕೊಟ್ಟಿದ್ದಾರೆ. ಈ ಉತ್ಸವದಲ್ಲಿ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆ ಪೂಜೆ ಎಲ್ಲ ನಡೀತದೆ. ವಿಶೇಷ ಏನಂದ್ರೆ ನಾಡಿನ ಎಲ್ಲ ಕಲಾವಿದರು ಎಲ್ಲ ತರದ ಕಲಾವಿದರಿಗೂ ಇಲ್ಲಿ ಅವಕಾಶ ಇದೆ. ನಾನು ಕಳೆದ ಒಂದು ಗಜಾನನ ಉತ್ಸವದಲ್ಲಿ ಲಿಂಗರಾಜನಗರದಲ್ಲಿ ನಾವು ಹಮ್ಮಿಕೊಂಡಾಗ ತಮ್ಮ ದೊಡ್ಡಾಟ ಬಗ್ಗೆ ತಮ್ಮ ಗಮನಕ್ಕೆ ಬಂತು ನಮಗೆ. ಅಲ್ಲಿ ನಾವು ತಮಗೆ ಅವಕಾಶ ಕೊಟ್ಟು ಅಲ್ಲಿ ನಮಗೆ ಒಳ್ಳೆ ಒಂದು ಪ್ರದರ್ಶನ ಮಾಡಿದ್ರೆ ಅಂಗುಲಿಮಾಲ ಅಂತ. ಅದೇ ವಿಷಯವನ್ನ ನಾವು ಪೂಜ್ಯರಿಗೆ ತಿಳಿಸಿದ್ವಿ. ನಮ್ಮ ಪೂಜ್ಯ ನಮ್ಮ ನೂತನ ಸ್ವಾಮೀಜಿಗಳ ಪೂಜ್ಯ ಸ್ವಾಮಿ ತೇಜಸಾನಂದಜಿ ಮಹಾರಾಜ್ ಅವರಿಗೆ ಆ ವಿಷಯವನ್ನು ತಿಳಿಸಿದೆ. ಆಮೇಲೆ ಅವರು ನಮ್ಮ ನಾಗಲಿಂಗ ಮುರುಗಿ ಜೊತೆ ಮಾತಾಡಿಕೊಂಡು ನಮಗೊಂದು ಇವತ್ತು ಅವಕಾಶ ಕೊಟ್ಟರು. ಈ ತರ ಒಂದು ಇದೇ ತರ ಒಂದು ಇವತ್ತಿನ ಪ್ರದರ್ಶನ ಇದೆಯಲ್ಲ, ತುಂಬಾ ಒಳ್ಳೇದಾಗಿ ಬಂತು. ಬುದ್ಧನ ಒಂದು ಸಂದೇಶ ಏನು ಬಂತಲ್ಲ, ಶಾಂತಿ ಸಂದೇಶ ಅಂದ್ರೆ ನಮ್ಮ ಧರ್ಮದಲ್ಲಿ, ನಮ್ಮ ಹಿಂದೂ ಧರ್ಮದಲ್ಲಿ ಏನ್ ಸಂದೇಶ ಇದೆ, ಪ್ರಮುಖವಾದ ಸಂದೇಶ ಅವರು ಇವತ್ತು ಕೊಟ್ಟರು. ಇಂಥ ಒಂದು ಸಂದೇಶಗಳನ್ನು ಕೊಡಲಿಕ್ಕೆ ನಮ್ಮ ಸ್ವಾಮೀಜಿಯವರು ಬಹಳ ಒಂದು ಅವಕಾಶ ಕೊಡ್ತಾರೆ ಎಲ್ಲರಿಗೂ ಕೂಡ. ಒಂದು ಏನು ಕಾರ್ಯಕ್ರಮ ಒಂದು ಧಾರ್ಮಿಕ ಅಷ್ಟೇ ಅಲ್ಲ, ಸಾಂಸ್ಕೃತಿಕ ಅಷ್ಟೇ ಅಲ್ಲ, ದೊಡ್ಡಾಟ, ಬಯಲಾಟ, ಭರತನಾಟ್ಯ, ಆಮೇಲೆ ಕಥಕ್, ಆಮೇಲೆ ಯಕ್ಷಗಾನ, ಎಲ್ಲಾ ತರ ಪ್ರಕಾರಗಳು ನಾಡಿನ ಎಲ್ಲ ಕಡೆ ಅವಕಾಶ ಕೊಡ್ತಾರೆ. ನಮ್ಮ ಮೂರ್ತಿ ತಯಾರಕರು ಪಶ್ಚಿಮ ಬಂಗಾಳದಿಂದ ಹಿಡಿದು ನಮ್ಮ ಕನ್ಯಾಕುಮಾರಿ ಸ್ವಾಮಿ ವಿವೇಕಾನಂದ ಸ್ಫೂರ್ತಿ ಪ್ರತಿಯೊಂದು ಅಖಂಡ ಭಾರತದಲ್ಲಿ ಏನು ಪರಿಕಲ್ಪನೆ, ಎಲ್ಲಾ ಪರಿಕಲ್ಪನೆಗಳು ಇಲ್ಲಿ ಹೊರಮೂಡ್ತಾವು. ಇಂಥ ಒಂದು ಕಾರ್ಯಕ್ರಮ ನಮಗೆ ಬಹಳ ಹೆಮ್ಮೆ ಕಾರಣ ಹುಬ್ಬಳ್ಳಿ ನಾಗರಿಕರಿಗೆ. ಇಷ್ಟು ಸಂಕ್ಷಿಪ್ತವಾಗಿ ಎರಡು ವಾಕ್ಯ ಹೇಳ್ತಾರೆ.
ಈ ದೊಡ್ಡಾಟದ ಬಗ್ಗೆ ಹೇಳಿದ್ರಿ ಸರ್, ತಾವು ತಮ್ಮ ಆಶ್ರಮದಲ್ಲಿ ದೊಡ್ಡಾಟ ಆಡ್ಸಿ ಅಂತ ಎಲ್ಲಾ ತರದ ಜಾನಪದ ಕಲೆಗಳನ್ನು ನಾವು ನಮ್ಮ ಆಶ್ರಮದೊಳಗೆ ಆಡ್ಕೊಂತ ಇದ್ವಿ. ಈ ದೊಡ್ಡಾಟದ ಬಗ್ಗೆ ಏನ್ ಅನ್ನೋದು ಆಸಕ್ತಿ ಇತ್ತು, ಏದ್ರ ಸಲುವಾಗಿ ಇದು ಮಾಡಿದ್ರು ಅಂತ ಹೇಳಿದ್ರಿ. ಈ ದೊಡ್ಡಾಟ ಆಲ್ರೆಡಿ ನಶಿಸಿ ಹೊಂಟಿತ್ತು ಸರ್, ತಮ್ಗೆ ಗೊತ್ತಿರೋದೆ. ಈಗ ಅದನ್ನ ನಮ್ಮ ಹುಬ್ಬಳ್ಳಿ ಜಾನಪದ ಕಲಾ ಬಳಗದವರು ಕೈಗೆ ತಗೊಂಡು ಇದು 20ನೇ ಪ್ರದರ್ಶನ ಮಾಡಕತ್ತಾರೆ. ಈ ಪ್ರದರ್ಶನ ಮುಂದಿನ ಪೀಳಿಗೆ ಉಳಿಸ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕಾಗಿ ನಾವು ಇದು ಒಂದು ತಮ್ಗೆ ಇಂಟರ್ವ್ಯೂ ತಗೊಳಕತ್ತೀವಿ. ಈ ದೊಡ್ಡಾಟ ಪ್ರದರ್ಶನ ಏನೈತಲ್ಲ, ಈಗಿನ ಯೂತ್ ಕಲಿತು ಚಲೋ ಆಗ್ತೈತಿ ಏನಿಲ್ಲ, ಇದ್ರಲಿಂತ ಅವ್ರಿಗೆ ಏನಾದ್ರು ಹೆಲ್ಪ್ ಆಗ್ಬೋದಾ ಹೆಂಗ?
ಈಗ ಇವತ್ತಿನ ವಿದ್ಯಾರ್ಥಿಗಳಿಗೆ ಸಾಮಾಜಿಕ ಚಟುವಟಿಕೆ ಅಂತ ಕಾಲೇಜಲ್ಲಿ, ಸ್ಕೂಲಲ್ಲಿ, ಪ್ರೈಮರಿ ಎಲ್ಲ ಆರಂಭ ಮಾಡ್ತಿರ್ತಾರೆ. ಈ ನಿಮ್ಮ ಕಲಾವಿದ ಬಳಗದಲ್ಲಿಯೇ ವಿದ್ಯಾರ್ಥಿಗಳಿದ್ದಾರೆ, ವಿದ್ಯಾರ್ಥಿನಿಯರಿದ್ದಾರೆ, ಆಮೇಲೆ ಯುವಕರು ಕೂಡ ಇದ್ದಾರೆ. ಅದೇ ಈ ಒಂದು ಪ್ರೇಕ್ಷಕರಿಗೆ ಒಂದು ಸ್ಫೂರ್ತಿ, ಒಂದು ಪ್ರೇಕ್ಷಕರಿಗೆ ಮತ್ತೆ ಆಶ್ರಮದ ಕಾರ್ಯಕರ್ತರಿಗೆ ಮತ್ತೆ ಯುವಕ ಮಿತ್ರರಿಗೆ ಒಂದು ಸ್ಫೂರ್ತಿ, ಆ ತರ ನಾನು ಮಾಡ್ಬೋದು ಅಂತ ಹೇಳಿ. ಅದೇ ತರ ಒಂದು ನೀವು ತರಬೇತಿ ಒಂದು ಏನಿದೆಯಲ್ಲ, ತರಬೇತಿ ಮತ್ತು ಏನು ನೀವು ಪ್ರದರ್ಶನಕ್ಕೆ ಒಂದು ಹಿನ್ನೆಲೆಯಾಗಿ ಸಾಹಿತ್ಯ, ಸಂಗೀತ ಕೊಡ್ತಿರಲ್ಲ, ಅದರಿಂದ ಅವ್ರಿಗೆ ತರಬೇತಿ ಕೊಡ್ತಾ ಈಗಿನ ವಿದ್ಯಾರ್ಥಿನಿಯರು ಎಂತ ವಿಷಯಗಳನ್ನು ಕೂಡ ಕರಗತ ಮಾಡಿಕೊಂಡು ಅದನ್ನ ಅಳವಡಿಸಕ್ಕೆ ಸಿದ್ಧವಾಗಿರ್ತಾರೆ. ಅದಕ್ಕೆ ನಿಮ್ಮ ಕಲಾ ತಂಡದಲ್ಲಿ ಇರೋ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಕಾರಣ. ಅದೇ ಅವರೇ ಪ್ರೇಕ್ಷಕರಿಗೆ ಸ್ಫೂರ್ತಿ. ಅದನ್ನ ನೋಡಿ ಇವತ್ತಿನ ಈ ಹುಡುಗರು ಕೂಡ, ಮಕ್ಕಳು ಕೂಡ ಅವರು ಸ್ಫೂರ್ತಿ ಪಡ್ಕೊಳ್ತಾರೆ. ಅದೇ ಒಂದು ಪ್ರಮುಖ ಸಂದೇಶ. ನಾವು ಹೇಳೋಕ್ಕಿಂತ ಅವರು ನಿಮ್ಮ ನಿಮ್ಮ ಪ್ರದರ್ಶನದಿಂದಲೇ ಅವ್ರಿಗೆ ಸ್ಫೂರ್ತಿ ಬರ್ತದೆ. ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಅಂತ ಹೇಳಿದ್ರೆ ಒಂದು ಎಲ್ಲಾ ತರ ಚಟುವಟಿಕೆ ಇದೊಂದು ಅವರಿಗೆ ಜ್ಞಾನವನ್ನು ಬೆಳೆಸ್ತದೆ. ಎಕ್ಸ್ಟ್ರಾ ಕ್ಯೂರಿಕ್ಯುಲಮ್ ಆಕ್ಟಿವಿಟೀಸ್ ಅಂತ ಕಾಲೇಜಲ್ಲಿ ಮಾಡೋ ಬದಲು ಈ ತರ ಒಂದು ಚಟುವಟಿಕೆ ಇಟ್ಟರೆ ಅದು ಒಂದು ಸ್ಫೂರ್ತಿ ಅದು ಅವ್ರಿಗೆ. ಸಮಾಜ ಸೇವೆ ಅನ್ನೋದಾಗಲಿ ಅಥವಾ ಅವರ ವ್ಯಕ್ತಿತ್ವದಲ್ಲಿ ವಿಕಸನ ಬಹಳ ಆಗ್ತದೆ. ಸ್ವಾಮಿ ವಿವೇಕಾನಂದರ ಒಂದು ವ್ಯಕ್ತಿತ್ವ ವಿಕಸನ ಹೇಳ್ತಾರಲ್ಲ, ಈ ತರ ಎಲ್ಲಾ ಒಂದು ಚಟುವಟಿಕೆ ಹೇಳ್ತಾರ. ಅವ್ರು ಫುಟ್ಬಾಲ್ ಆಟ ಆಡೋದ್ರಿಂದ ಹಿಡಿದು ಈ ತರ ಎಲ್ಲಾ ಕಲೆಯನ್ನು ಕೂಡ ಹೇಳ್ತಾರ. ಹೀಗಾಗಿ ಈ ತರ ಒಂದು ಪ್ರದರ್ಶನದಲ್ಲಿ ಇವತ್ತು
ಮಾಡಿದವರು ಚೆನ್ನಾಗಿ ಕಾರ್ಯಕ್ರಮ ಮಾಡಿದ್ರು. ಇಷ್ಟ.
ಅಲ್ಲ, ಈಗಿದ ದೊಡ್ಡಾಟ ಅನ್ನೋದು ನಿಮ್ಗೆ ಗೊತ್ತೈತಿಲ್ಲ ಗೊತ್ತಿಲ್ಲ. ದೊಡ್ಡಾಟ ಅನ್ನೋದು ಆಲ್ರೆಡಿ ಅವನತಿ ಹಂತದೊಳಗಿತ್ತು. ಈಗ ಹುಬ್ಬಳ್ಳಿ ಜಾನಪದ ಕಲಾ ಬಳಗದವರು ಇದನ್ನ ಕೈಗೆತ್ತಿಕೊಂಡು ಈ ಪ್ರದರ್ಶನ ಈಗ ಒಂದು 20 ಸಲ 20ನೇ ಪ್ರದರ್ಶನ ಇವತ್ತು ನಿಮಗೆ. ಈ ಪ್ರದರ್ಶನ ಇಂಥದ್ದು ನಿಮ್ಮ ವಯಸ್ಸಿನವರಿಗೆ ಪ್ರೇರಣೆ ಆಗ್ತೈತೆ ಅಂತ ಇಲ್ಲ ಅಂತ ಹೇಳ್ತೀನಿ.
ಆಗತ್ತೆ. ಅಂದ್ರೆ ನಾವು ಇಷ್ಟು ದಿನ ನಮ್ಗೆ ಬರೀ ಕೇಳ್ತಿದ್ವಿ ಜಾನಪದೋತ್ಸವ ಅಂತಂದ್ರೆ.
ಹಾ ಹಾ
ಇವತ್ತು ನಾವು ಕಣ್ಣಾರ್ಲಿ ಕಂಡಿ ಎಕ್ಸ್ಪೀರಿಯನ್ಸ್ ಆಯ್ತು ಒಂದು. ಹಂಗೆ ನಮಗೂ ಮಾಡ್ಬೇಕು ಅನಿಸ್ತು. ಒಂದು ತುಂಬಾ ಚೆನ್ನಾಗಾಯ್ತು ಕಾರ್ಯಕ್ರಮ. ಇದು ಇನ್ನೂ ಕಲೆ ಇನ್ನೂ ಬೆಳಿತಾ ಹೋಗ್ಬೇಕೆಂದು ನಾ ಹೇಳ್ತೇನೆ.
ಈ ಇವತ್ತು ನೋಡಿದಲ್ಲ, ಈ ಶೋದಾಗ ಯಾವ್ದು ಸೀನ್ ನಿಂಗ್ ಲೈಕ್ ಆತೋಪಿ?
ನಂಗೆ ಬುದ್ಧ ಮತ್ತು ಇವನು ಅಲಿಮಲಿ ಮಾಲಂದು.
ಅಂಗುಲಿ ಮಾಲ.
ಅಂಗುಲಿ ಮಾಲಂದು.
ಓಕೆ, thank you. ನಿಮ್ಮ ವಯಸ್ಸವರಿಗೆ ಈ ಕಾರ್ಯಕ್ರಮದ ಬಗ್ಗೆ ಏನಾದ್ರು ಹೇಳ್ತೀಯಾ?
ಇಂಥ ಕಾರ್ಯಕ್ರಮ ಇದ್ರಲ್ಲಿ ಎಲ್ಲಾರು ಚೆನ್ನಾಗಿ ನೋಡಲು ಹೋಗ್ಬೇಕು. ಯಾರು ಯಾರು ಶಿಕ್ಷೆ ಮಾಡಬಾರ್ದು. ಇಂಥಲ್ಲೆಲ್ಲ ಕಾರ್ಯಕ್ರಮ ಇದ್ರೆ ಎಲ್ಲರೂ ಹೋಗಿ ನೋಡಿ ಅದ್ರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕೆಂದು ಹೇಳ್ತೀನಿ.
ನಮಸ್ಕಾರ, ತಮ್ಮ ಹೆಸರು?
ನಮಸ್ಕಾರ, ನಾನು ವಿದ್ಯಾಧರ ಬಗಲಿ ಅಂತ.
ತಮ್ಮದು ಪ್ರಾಪರ್ ಸರ್?
ನಮ್ದು ಪ್ರಾಪರ್ ಇಂಡಿ, ಇಲ್ಲಿ ಹುಬ್ಬಳ್ಳಿ ನಿವಾಸಿ ಈಗ.
ಹಾ ಹಾ ಹಾ.
ಇಂಡಿ ಬಿಜಾಪುರ ಜಿಲ್ಲೆ.
ಹಾ ಹಾ. ಈ ಹಿಂದೆ ತಾವು ದೊಡ್ಡಾಟದ ನೋಡಿದ್ರಿ?
ನೋಡೀನಿ ಸರ್, ಮೊದ್ಲು ಸಣ್ಣವಿದ್ದಾಗ ದೊಡ್ಡ ಆಟ ನೋಡ್ತಿದ್ದೇವೆ.
ಹಾ.
ಆಮೇಲೆ ಈ ಕಡೆ ಈಗ ಈ ಕಡೆ ಒಂದು 20-30 ವರ್ಷ ನೋಡಿಲ್ಲ ಅವು.
ಹಾ ಹಾ
ಈಗ ಪ್ರಥಮ ಇದು ನೋಡಿದೆ.
ಹಾ.
ಬಹಳ ಚೆನ್ನಾಗಿ ಮೂಡಿ ಬಂದಿದೆ.
ಹಾ.
ಅವಾಗ ಏನ್ ದೊಡ್ಡದ್ದು ಶ್ರಿಂಕ್ ಮಾಡಿ ನಮ್ಮ ಈಗಿನ ಸಮಯಕ್ಕೆ ಹೊಂದಿಸ್ಕೊಂಡು ಬಹಳ ಚೆನ್ನಾಗಿ ಮಾಡಿದರು. ಸ್ಪೆಷಲಿ ಇವ್ರದ್ದು ಅಂಗುಲಿಮಾಲ ಪಾತ್ರ ಅಂತೂ ಪರಕಾಯ ಪ್ರವೇಶ ಮಾಡ್ದಂಗೆ ಆಯ್ತು. ಬಹಳ ಚೆನ್ನಾಗಿ ಬಂದಿದೆ.
ಸರ್, ತಾವು ಈ ಹಿಂದೆ ನೋಡಿದಂತ ದೊಡ್ಡ ಆಟಕ್ಕೂ ಈ ದೊಡ್ಡ ಆಟಕ್ಕೂ ಏನಾರ ಫರಕ್ ಅನ್ಸುತ್ತಾ ಹೆಂಗೆ?
ಆವಾಗ ನಾವು ಸಣ್ಣವ್ರಿದ್ದೀವಿ ಸರ್, ಬಟ್ ಬಹಳ ವಿಜೃಂಭಣೆಯಿಂದ ಅವ್ರ ಧ್ವನಿಗಳು ಎಲ್ಲ ಸ್ಪೆಷಲಿ ಧ್ವನಿ ಮತ್ತು ಮ್ಯೂಸಿಕ್ ಮೇಲೆ ಇರ್ತಿತ್ತು ಸರ್. ಅದಂಗ ಲೈಟಿಂಗ್ ಇಷ್ಟು ಇರಲಿಲ್ಲ, ಬಟ್ ಅವರ ಧ್ವನಿ ಮತ್ತು ಅವರ ಕುಣಿತ ಬಹಳ ಇತ್ತು, ವಿಜೃಂಭಣೆ ಇರ್ತಿತ್ತು. ಈಗಿನ ಕುಣಿತ ಇದೆ, ಬಟ್ ಅವಾಗಿನ ಕುಣಿತ ಕಟ್ಟಿಗೆ ಮೇಲೆ ಇರ್ತಿತ್ತು, ಪ್ಲಾಟ್ಫಾರ್ಮ್ ಬಳಿ ಮೇಲೆ. ಹಿಂಗಾಗಿ ಅದ್ರ ಮೇಲೆ ಕುಣಿತಿದ್ದು ಅದೇ ಮ್ಯೂಸಿಕ್ ಮೇಲೆ ಅಷ್ಟು ಚೆನ್ನಾಗಿ ಬರ್ತಿತ್ತು.
ಲೈಟ್ ಇರ್ಲಿಲ್ಲ, ಗ್ಯಾಸ್.
ಗ್ಯಾಸ್ ಲೈಟ್ ಇರ್ತಿತ್ತು. ಬಹಳ ಚೆನ್ನಾಗಿ. ಈಗನೂ ಇದು ಮಾಡ್ತಾರೆ, ಬಹಳ ಚೆನ್ನಾಗಿ ಮಾಡಿದಾರೆ ಇವ್ರು. ಈಗಿನ ಇದು ಜನಾಂಗ ನೋಡ್ಕೊಳ್ಳೋ.